ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಬೆಣ್ಣೆ ತಗೊಂಬಂದಿದ್ದೀನಿ, ಒಂದು 1/4 ಕೆ ಜಿಯಷ್ಟು. ಅರ್ಧ ಕೆಜಿ ತಂದು ಅರ್ಧ ಯೂಸ್ ಮಾಡಿದ್ದೀನಿ ನಾನು ಆಲ್ರೆಡಿ. ಬೆಣ್ಣೆ ಎಲ್ಲ ನಮಗೆ ತುಂಬ ಇಷ್ಟ, ಅದಕ್ಕೇ ನಾವು ಊಟಕ್ಕೆಲ್ಲ ಹಾಕ್ಕೊಂಡು ಈಗ ಸ್ವಲ್ಪ ಉಳಿದಿದೆ, ಒಂದು 300 ಗ್ರಾಮಷ್ಟು. ತುಪ್ಪ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಈಗ ಕಾಯಕ್ಕಿಟ್ಟಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು, ಮೀಡಿಯಮ್ ಉರಿಲೇ ಇರಬೇಕಿದು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಇದು ಕಾಯ್ತಾ ಇರಲಿ. ಇದಕ್ಕೆ ಏನೇನು ಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ನೋಡಿ, ಬೆಣ್ಣೆ ಎಲ್ಲ ಕರಗಿದೆ. ಇವಾಗ ನಾವು ಅರಿಶಿನ ಹಾಕ್ಕೊಬೇಕು ಸ್ವಲ್ಪ, ಯಾಕೆಂದರೆ ಶೀತ ಆಗುತ್ತೆ ಅಂತಾರೆ, ಅದೇನೂ ಆಗಲ್ಲ. ಬೆಳ್ಳುಳ್ಳಿನ ನೋಡಿ 3 ಎಸ್ಲು, ಯಾಕೆಂದರೆ ನಾನು ತಗೊಂಡಿರೋದು ಒಂದು ಸೇರು ಅಷ್ಟೇ. ಅದನ್ನು ಜಜ್ಜಿಬಿಟ್ಟು ಹಾಕ್ಕೊಬೇಕು. ಅದಕ್ಕೆ ಕಡಿಮೆ ಕ್ವಾಂಟಿಟಿ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಎರಡೇ ಎರಡು ಅಳಿ ಉಪ್ಪು ಹಾಕ್ಕೊಬೇಕು. ಒಂದು ವೀಳ್ಯದೆಲೆ ತೊಳೆದು ಚೆನ್ನಾಗಿ ಫ್ರೆಶ್ ಆಗಿರಬೇಕು, ತೊಳೆದು ರೆಡಿ ಮಾಡಿ ಇಟ್ಕೊಂಡು ವೀಳ್ಯದೆಲೆ ಹಾಕೊಳ್ಳೋಣ. ಚೆನ್ನಾಗಿ ಕುದೀಲಿ, ನೋಡ್ಕೊತಾ ಇರಬೇಕು, ಇಲ್ಲಾಂದರೆ ಸೀದೋಗುತ್ತೆ. ಅದು ಸೀದೋದ್ರೆ ಕಹಿ ಬರುತ್ತೆ, ಯೂಸು ಮಾಡೋಕ್ಕಾಗಲ್ಲ. ಅರ್ಧಂಬರ್ಧಂ ಬೇಯಿಸಿದ್ರೆ ಬುಷ್ನು ಬರುತ್ತೆ, ಎಲ್ಲ ಥರನೂ ಆಗುತ್ತೆ. ನೋಡಿ, ನೀಟಾಗಿ ಮಾಡಬೇಕು. ಈಗ ಆಗ್ತಾ ಇರಲಿ, ನಾನು ತೋರಿಸ್ತೀನಿ. ಬೇಯಲಿ ಒಂದೆರಡು ನಿಮಿಷ, ಒಂದೆರಡು ನಿಮಿಷನೂ ಬೇಡ, ಯಾಕೆಂದರೆ ಸ್ವಲ್ಪ ಇರೋದ್ರಲ್ವಾ. ನೋಡಿ, ಆಲ್ರೆಡಿ ಚೆನ್ನಾಗಿ ಕುದೀಲಿ ಇದೆಲ್ಲ. ನೋಡಿ, ಈಗ ಫೈನಲಿಗೆ ಬಂದಿದೆ. ಫೈನಲ್ ಬರುವಾಗ ನಾವು ಲವಂಗನ ಈ ಥರ ಸ್ವಲ್ಪ ಪುಡಿ ಮಾಡಾಕ್ಬೇಕು. ಯಾಕೆ ಅಂದರೆ ಇದು ಆರುತ್ತೆ, ಪಟ್ ಪಟ್ ಅಂತ ಆರುತ್ತೆ ಲವಂಗ. ಅದಕ್ಕೆ ನಾನು ಸ್ವಲ್ಪ ಲೇಟಾಗಿ ಹಾಕ್ಕೊಳ್ತೀನಿ. ನೋಡಿ, ಈ ಥರ ಕಟ್ ಮಾಡಿಬಿಟ್ಟು ಹಾಕಿದರೆ ಆ ಥರ ಆಗಲ್ಲ. ನೋಡಿ ನೋಡಿ, ಈಗಲೇ ಕೇಳಿಸ್ತಾ ಇದೆ ನೋಡಿ. ಆ ಥರ ಸುಮ್ಮನೆ ಹಾಕೊಂಬೇಡಿ, ಮುಖಕ್ಕೆಲ್ಲ ಆರುತ್ತೆ, ಹೇಳ್ತಿದ್ದೀನಿ. ಇನ್ನೊಂದು ಸ್ವಲ್ಪ ಈಗ ನೋಡಿ, ಆಲ್ರೆಡಿ ಬಂದಿದೆ, ತೋರಿಸ್ತಿದ್ದೀನಿ ನೋಡಿ. ಆಲ್ರೆಡಿ ಬಂದಿದೆ, ಇನ್ನೊಂದು ಸ್ವಲ್ಪ ಬರಬೇಕು. ಇಲ್ಲಿದೆಯಲ್ಲ ಇದು ನೋಡಿ, ಈ ಕಲರು, ಇದೆಲ್ಲ ಒಂದು ಸ್ವಲ್ಪ ಬ್ರೌನಿಷ್ ಥರ ಆಗಬೇಕು. ಉಕ್ಕಿದಾಗ ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ಸಿಮ್ ಫುಲ್ ಕಡಿಮೆ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಂಡು ಇಟ್ಕೊಂಡು ಇದು ಮಾಡಿ ನೀವು. ತುಪ್ಪ ಇವಾಗ ಕಾದಿದೆ ನೋಡಿ, ಈ ಥರ ಫೈನಲ್ಲಿಗೆ ಬರಬೇಕು. ನೋಡಿ, ಈ ಥರ ಸ್ವಲ್ಪ ಬ್ರೌನಿಷ್ ಕಲರ್ ಆಗಬೇಕು, ಆಗ ತುಪ್ಪ ಚೆನ್ನಾಗಿ ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಆಗಿದೆ ತುಪ್ಪ. ಈ ಥರ ಮಾಡ್ಕೊಳ್ಳಿ, ಘಮ ಘಮ ಅನ್ನುತ್ತೆ ಮನೆಯೆಲ್ಲ. ನಾನು ಹೇಳ್ತಾ ಇದ್ದೀನಿ, ಬೆಣ್ಣೆ ಕಾಯಿಸುವಾಗ ನಾವು ಯಾವತ್ತೂ ದೊಡ್ಡ ಪಾತ್ರೆಯಲ್ಲೇ ಕಾಯಿಸ್ಬೇಕು. ಯಾಕೆ ಅಂದರೆ ಫುಲ್ ನೋಡಿ ಎಲ್ಲಿವರೆಗೂ ಉಕ್ಕಿದೆ ಅದು. ಅದಕ್ಕೇ ನಾನು ಮೊದಲೇ ಬೆಣ್ಣೆ ಎಲ್ಲ ಕಾಯಿಸಿ ಎಲ್ಲ ದೊಡ್ಡದೇ ತಗೊಂಡಿದ್ದೀನಿ. ನೋಡಿ, ಈ ಥರ ಬರಬೇಕು, ತುಂಬ ಚೆನ್ನಾಗಿರುತ್ತೆ ನೋಡಿ. ನೋಡಿ ಫ್ರೆಂಡ್ಸ್, ಹಾಂ ಮಾಡಿ ನೋಡಿ, ಮರಳು ಮರಳೆಲ್ಲ ಆಗಿ ಬರುತ್ತೆ. ಇದನ್ನು ಸೋಸ್ಬಿಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ. Thank you friends.